ನಮಸ್ಕಾರ, SHREEGANDHA ವಾಹಿನಿಗೆ ಸ್ವಾಗತ. ಯಾರೆಲ್ಲ SHREEGANDHA ವಾಹಿನಿನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸ್ಕೊಳ್ತೀನಿ. ಜೊತೆಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಖಂಡಿತವಾಗ್ಲೂ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇವತ್ತಿನ ದಿವಸದ ಟಾಪಿಕ್ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತೆಲ್ಲ ತುಂಬಾ ಕೃಷಿಕರ ಮನೆ ಮಾತಾಗಿರ್ತಕ್ಕಂಥದ್ದು ಮತ್ತು ಹೆಚ್ಚು ಡೀಲರ್ಗಳಿಗೆ ಜಾಸ್ತಿ ಪ್ರಿಯ ಆಗಿರ್ತಕ್ಕಂಥ ವಸ್ತು HUMIC ACID ಅಂತ ಒಂದು ಬರುತ್ತೆ. ಅಂತ ಇನ್ನು ಅಗ್ರಿ ಇನ್ಪುಟ್ ಅಂತ ನಾವು ಕರಿತೀವಿ. ಸೊ HUMIC ACID ಅಂದ್ರೆ ಏನು, ಯಾವ ರೀತಿ ಬಳಸ್ಬೋದು, ಬಳಸಲೇಬೇಕಾ, ಬಳಸದೆ ಹೋದ್ರೆ ನಡೆಯುತ್ತಾ ಅನ್ನೋ ಪ್ರಶ್ನೆಗಳ ಸುಮಾರು ಜನಕ್ಕೆ ತಲೆಯಲ್ಲಿರುತ್ತೆ. ಆದ್ರೂ ಜಾಸ್ತಿ ಜನ ಏನ್ ಮಾಡ್ಕೋತಾರೆ ಅಂತಂದ್ರೆ, ಗೊಬ್ಬರ ಏನೋ ತಗೊಳಕ್ ಹೋಗಿರ್ತಾರೆ, ಔಷಧಿ ಏನೋ ತಗೊಳಕ್ ಹೋಗಿರ್ತಾರೆ, ನಾ ಅವ್ರ ಹತ್ರದಲ್ಲಿರ್ತಕ್ಕಂಥ ಡೀಲರ್ ಅಂಗಡಿಗಳಲ್ಲಾಗ್ಲಿ ಅಥವಾ ಗೊಬ್ಬರದ ಅಂಗಡಿಗಳಲ್ಲಾಗ್ಲಿ. ಅವ್ರು ಕೆಲವರು ಸರಿಯಾದ ಮಾಹಿತಿ ಕೊಟ್ಟಿರೋರು ಇರ್ತಾರೆ, ಇನ್ನ ಕೆಲವರು ಲಾಭದಾಯಕವಾಗಿ ಆಗ್ಲಿ ಅಂತ, ಅವರ ಒಂದು ವ್ಯಾಪಾರ ಲಾಭದಾಯಕ ಆಗ್ಲಿ ಅಂತ ಅನ್ಕೊಂಡು ಇದ್ರ ಜೊತೆಗೆ ಸುಮ್ಮನೆ ಹಾಕೋಣ ಚೆನ್ನಾಗಿ ಬರುತ್ತೆ ಅನ್ನೋ ಲೆಕ್ಕದಲ್ಲಿ ಮಾಹಿತಿ ಕೊಟ್ಟಿರ್ತಾರೆ. ಇಲ್ಲಿ ಉಪಯೋಗ ಮಾಡ್ಕೊಳ್ಬೇಕಾ ಬೇಡವಾ ಅನ್ನೋದು ಫಸ್ಟ್ ಪ್ರಶ್ನೆ, ಅದಕ್ಕೆ ಉತ್ತರ ಸಿಗುತ್ತೆ. ಎರಡನೇದು, ಉಪಯೋಗ ಮಾಡಲೇಬೇಕು ಅಂತ ಅನ್ಕೊಳ್ಳೋದಾದ್ರೆ ಯಾವುದನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇವತ್ತಿನ ದಿವಸ ನಾನು ನಿಮಗೆ ಕೊಡ್ತೀನಿ. ಸೊ ಎಲ್ಲಕ್ಕಿಂತ ಮುಖ್ಯವಾಗಿ ಈಗ HUMIC ACID ಅಂತ ಅನ್ನೋದನ್ನ ನಾವು ಬಳಸಲೇಬೇಕಾ ಅಂತ ಅನ್ನೋ ಪ್ರಶ್ನೆ. ನನ್ನ ಉತ್ತರ, ಇವತ್ತಿನ ಒಂದು ಕಂಡೀಷನ್ ನಮ್ಮ ಒಂದು ಭಾರತದಲ್ಲಿ ಏನು ಕೃಷಿ ಮಾಡ್ತಾ ಇದ್ದೀವಿ ನಾವು, ಎಸ್ಪೆಷಲಿ ಕರ್ನಾಟಕದಲ್ಲಿ ಏನು ಮಾಡ್ತಾ ಇದ್ದೀವಿ, ನಮ್ಮಲ್ಲಿರ್ತಕ್ಕಂಥ ಒಂದು ಮಣ್ಣಿನ ರಚನೆ ಆಗಿರ್ಬೋದು ಅಥವಾ ಭೂಮಿಯ ಒಂದು ಕಂಡೀಷನ್ಸ್ ಅಂತ ಏನು ಕರಿತೀವಿ, ಆ ಒಂದು ಕಂಡೀಷನ್ಸ್ನ ಗಮನದಲ್ಲಿ ಇಟ್ಕೊಂಡು ನಾವು ಯಾವುದೇ ಒಂದು ಬೆಳೆ, ಭತ್ತ ಇಂದ ತಗೊಂಡು ರಾಗಿಯಿಂದ ತಗೊಂಡು ತೋಟಗಾರಿಕೆ ಬೆಳೆ ತನಕನೂ ನಾವು ತಗೊಳ್ಬೇಕು ಅಂತ ಅನ್ನೋದಾದ್ರೆ, ಯಾವುದೇ ಬೆಳೆ ಬೆಳಿಬೇಕಾದ್ರೂ ಈ HUMIC ACID ಅನ್ನೋದನ್ನ ಒಂದು ಸತಿನಾದ್ರೂ ಅಟ್ಲೀಸ್ಟು ಆ ಒಂದು ಬೆಳೆಯ ಅವಧಿಯಲ್ಲಿ ಬಳಸಿದ್ದೇ ಆಯ್ತು ಅಂತ ಹೇಳಿದ್ರೆ ಲಾಭ ಖಂಡಿತವಾಗ್ಲೂ ಕೃಷಿಕರಿಗೆ ಆಗತ್ತೆ. ಸೊ ಅಲ್ಲಿಗೆ ಮೊದಲನೇದಾಗಿ ಬಳಸಬೇಕು ಅಂತ ಅನ್ನೋದಕ್ಕೆ ಒಂದು ಉತ್ತರ ಸಿಕ್ತು. ಈಗ ಎರಡನೇ ಪ್ರಶ್ನೆ, ಯಾವ ರೀತಿಯಲ್ಲಿರೋದನ್ನ ಬಳಸಬೇಕು, ಅದು ಯಾವ ರೀತಿನಲ್ಲಿ ದೊರಕುತ್ತೆ ನಮಗೆ ಅಂತ ಅನ್ನೋದು. ಈ HUMIC ACID ಅನ್ನೋದು ಏನು ಅಂತ ಹೇಳಿದ್ರೆ, ನಾರ್ಮಲಿ ಏನ್ ಮಾಡ್ತೀವಿ, ಮಣ್ಣಿನಲ್ಲಿ ಜೈವಿಕ ಅಂಶ ಅಂತ ಅನ್ನೋದೊಂದು ಇರುತ್ತೆ. ರಾಸಾಯನಿಕ ಅಂಶ ಇರುತ್ತೆ, ಜೈವಿಕ ಅಂಶ ಇರುತ್ತೆ ಮತ್ತು ಸೂಕ್ಷ್ಮಾಣು ಜೀವಿಗಳಿಂದ ಕೂಡಿರ್ತಕ್ಕಂಥ ಒಂದು ಅಂಶ ಇರುತ್ತೆ. ಸೊ ಅದ್ರೊಳಗಡೆ ಜೈವಿಕ ಅಂಶದಲ್ಲಿ ಏನ್ ಬರುತ್ತೆ, ಆ ಒಂದು ಕಂಟೆಂಟ್ ಒಳಗಡೆ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಅಷ್ಟು ಏನು ಕಂಟೆಂಟ್ ಇರುತ್ತೆ ಅದು ಬಂದು ನಿಮ್ಗೆ ಹ್ಯೂಮಸ್ ಅಂತ ನಾವು ಹೇಳ್ತೀವಿ. ಸೊ ಈ ಹ್ಯೂಮಸ್ ಅನ್ನೋದು ಹೆಂಗ್ ಕಾಣಿಸುತ್ತೆ ಅಂದ್ರೆ, ನಿಮ್ಗೆ ಫುಲ್ಲು ಕಗ್ಗು ಡಾರ್ಕ್ ಬ್ರೌನ್ ಅಂತ ಕರಿತೀವಿ ನಾವು. ಅಂದ್ರೆ ಆಲ್ಮೋಸ್ಟ್ ಕಪ್ಪು ಕಲರ್ ಇರುವಂತ ಒಂದು ದ್ರಾವಣ ಆಗಿರ್ಬೋದು, ಒಂದು ವಸ್ತು ಆಗಿರ್ಬೋದು, ಆ ರೀತಿನಲ್ಲಿ ಇರುತ್ತೆ. ಆ ಒಂದು ಹ್ಯೂಮಸ್ ಒಳಗಡೆ ಮೂರು ಕಂಟೆಂಟ್ ಇರುತ್ತೆ, ನೀವು ಚಿತ್ರದಲ್ಲಿ ಇವಾಗ ನೋಡ್ಬೋದು. ಆ ಮೂರು ಕಂಟೆಂಟ್ ಏನಪ್ಪಾ ಅಂತ ಹೇಳಿದ್ರೆ, ಒಂದು HUMIC ACID, ಒಂದು ಫಲ್ವಿಕ್ ಆಸಿಡ್, ಒಂದು ಮೂರನೇದು ಹ್ಯೂಮಿನ್ ಅಂತ. ಈ ಹ್ಯೂಮಿನ್ ಅನ್ನೋದೇನು ಅಂತ ಹೇಳಿದ್ರೆ, ಈಗ ಒಂದು ಡಿಕಾಂಪೋಸಿಷನ್ ಅಂತ ನಾವೇನ್ ಕರಿತೀವಿ, ಆ ಒಂದು ಕ್ರಿಯೆ ಏನಿರುತ್ತೆ ಅಂದ್ರೆ ಗೊಬ್ಬರ ಆಗುವಂತ ಒಂದು ಕ್ರಿಯೆ ಏನಿರುತ್ತೆ, ಆ ಕ್ರಿಯೆಯಲ್ಲಿ ಲಾಸ್ಟ್ ಕ್ರಿಯೆ ಇದು. ಅಂದ್ರೆ ಅದಕ್ಕಿಂತ ಇನ್ನ ಅತಿ ಸಣ್ಣದಾಗಿ ಭೂಮಿನಲ್ಲಿ ಅದು ಕನ್ವರ್ಟ್ ಆಗಕ್ ಸಾಧ್ಯ ಇಲ್ಲ.
ಆ ಒಂದು ಅಂಶಕ್ಕೆ ನಾವು ಹ್ಯೂಮಿನ್ ಅಂತ ಕರಿತೀವಿ. ಅದು ಒಂದರಿಂದ ಎರಡು ಪರ್ಸೆಂಟ್ ಆಗ್ಬೋದು ಅಷ್ಟೇ. ಇನ್ನು ಫಲ್ವಿಕ್ ಆಸಿಡ್ ಮತ್ತೆ HUMIC ACID ಅನ್ನೋದು ಏನಿರುತ್ತೆ, HUMIC ACID ಬಂದು ನಿಮಗೆ ಡಾರ್ಕ್ ಬ್ರೌನ್ ಲಿಕ್ವಿಡ್ ಆಗಿ ಸಿಗುವಂಥದ್ದು, ಸಾಲಿಡು ಸಿಗುತ್ತೆ, ಲಿಕ್ವಿಡ್ ಸಿಗುತ್ತೆ. ಆ ಒಂದು ಅಂಶಕ್ಕೆ ನಾವು HUMIC ACID ಅಂತ ಕರಿತೀವಿ. ಇನ್ನೊಂದು ಅಂಶ ಏನು ಅಂತಂದ್ರೆ ಫಲ್ವಿಕ್ ಆಸಿಡ್. ಈ ಫಲ್ವಿಕ್ ಆಸಿಡ್ ಹೆಂಗಿರುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಹಳದಿ ಬಣ್ಣದ್ದಿರುತ್ತೆ. ಅದು ಕೂಡ ನಮಗೆ ಹ್ಯೂಮಸ್ ಇಂದಾನೇ ಎಕ್ಸ್ಟ್ರಾಕ್ಟ್ ಮಾಡಿರುವಂಥದ್ದು. ಸೊ ಅಲ್ಲಿಗೆ ಏನ್ ಬಂತು, HUMIC ACID ಅನ್ನೋದು ಇವತ್ತಿನ ದಿವಸ ನಮ್ಗೇನು ಮಾರ್ಕೆಟಲ್ಲಿ ಸಿಗ್ತಾ ಇದೆ, ಇದು ನೈಸರ್ಗಿಕವಾಗಿ ಭೂಮಿನಲ್ಲಿ ಸಿಗುವಂತ ಅಂಶದ್ದು ಅನ್ನೋದೊಂದು ಕ್ಲಾರಿಟಿ ಬರಲಿ ನಿಮ್ಗೆ. ಸೊ ಇವಾಗ ಯಾವ ರೀತಿನಲ್ಲಿ ಇದನ್ನ ಬಳಸಬೇಕು? ಸಾಮಾನ್ಯವಾಗಿ ನನ್ನ ಒಂದು ವೈಯಕ್ತಿಕ ಸಲಹೆ ನೀವು ತಗೊಳ್ಬೇಕು ಅಂತ ಅನ್ನೋದಾದ್ರೆ, HUMIC ACID ಅನ್ನ ಆದಷ್ಟು ನೀವು ಭೂಮಿಗೆ ಬಳಸಬೇಕು. ಬೆಳೆಗೆ ಬಳಸೋದಕ್ಕಿಂತ ಭೂಮಿಗೆ ಬಳಸಿದ್ರೆ ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ ಈ HUMIC ACID ನಲ್ಲಿಂದ ಆಗುವಂತ ಲಾಭ ಏನು ಅಂತ ನಾವು ನೋಡೋಣ. ಸೊ HUMIC ACID ಅಲ್ಲಿ ಲಾಭ ಏನಪ್ಪಾ ಅಂತ ಹೇಳ್ತು ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ಅದು ಯಾವುದೇ ಒಂದು ಬೆಳೆದ್ರದ್ದು ರೂಟ್ ಗ್ರೋತ್ ಅಂತ ಏನ್ ಕರಿತೀವಿ ಅಂದ್ರೆ ಬೇರಿನ ಇನಿಸಿಯೇಷನ್ ಇಂದ ಹಿಡಿದು ಬೇರೆ ಉತ್ತಮವಾದಂತ ಬೇರಿನ ಬೆಳವಣಿಗೆಗೆ ಅದು ಸಹಕಾರ ನೀಡುತ್ತೆ ಒಂದನೇದು. ಎರಡನೇದು, ಈಗ ನೀವೇನು ಗೊಬ್ಬರನ ಕೊಟ್ಟಿರ್ತೀರಾ, ಸರ ಎನ್ ಪಿ ಕೆ ಗೊಬ್ಬರ ಆಗಿರ್ಬೋದು, ಕ್ಯಾಲ್ಸಿಯಂ ಮೆಗ್ನೀಷಿಯಂ ಇರೋ ಗೊಬ್ಬರ ಆಗಿರ್ಬೋದು, ಅಥವಾ ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಯಾವುದೇ ರೀತಿಯಿಂದ ಗೊಬ್ಬರ, ರಾಸಾಯನಿಕ ಗೊಬ್ಬರಗಳನ್ನ ನೀವೇನು ಬೆಳೆಗೆ ಕೊಟ್ಟಿರ್ತೀರಾ ಭೂಮಿ ಮೂಲಕ, ಅದನ್ನ ಅಪ್ಟೇಕ್ ಮಾಡ್ಲಿಕ್ಕೆ ಅಂದ್ರೆ ಅದನ್ನ ತಗೊಳ್ಳೋದಕ್ಕಾಗ್ಲಿ ಅಥವಾ ಹೀರುವಿಕೆಗೆ ಈ HUMIC ACID ಸಹಕಾರ ಮಾಡುತ್ತೆ. ಮೂರನೇದು ಏನಪ್ಪಾ ಅಂತ ಹೇಳಿದ್ರೆ, ಈ ಯಾವಾಗ ನ್ಯೂಟ್ರಿಯೆಂಟ್ಸ್ ಅಪ್ಟೇಕ್ ಚೆನ್ನಾಗಾಗತ್ತೆ ಮತ್ತು ಬೇರಿನ ಬೆಳವಣಿಗೆ ಚೆನ್ನಾಗಾಗತ್ತೆ, ಆಟೋಮೆಟಿಕ್ ಆಗಿ ಬೆಳೆಯ ಒಂದು ಆರೋಗ್ಯ ನಿಮ್ಗೆ ಚೆನ್ನಾಗಿ ಕಾಣಿಸಕ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಜಾಸ್ತಿ ಸಂಖ್ಯೆಯಲ್ಲಿ ಎಲೆಗಳು ಬರಕ್ ಸ್ಟಾರ್ಟ್ ಆಗುತ್ತೆ, ಆರೋಗ್ಯಕರವಾದ ಎಲೆಗಳು ಬರಕ್ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ಆರೋಗ್ಯಕರವಾದ ಹೂವು ಅಥವಾ ಹಣ್ಣು, ಅಂದ್ರೆ ಇಲ್ಲಿ ನಮ್ಗೆ ಫ್ಲವರ್ ಸೆಟ್ಟಿಂಗ್ ಅಂತನಾದ್ರು ಕರೀರಿ ಮತ್ತು ಫ್ರೂಟ್ ಸೆಟ್ಟಿಂಗ್ ಅಂತನಾದ್ರು ಕರೀರಿ. ಈಗ ತರಕಾರಿ ಬೆಳೆಗಳೆಲ್ಲ ಆಗ್ಬೇಕಾದ್ರೆ ಎಕ್ಸಾಂಪಲ್ ಹೇಳ್ತೀನಿ, ಟೊಮೆಟೊ ಬೆಳೆ ಹಾಕಿರ್ತೀರಾ, ಒಂದು ಸತಿಗೆ ನಿಮಗೆ ಒಂದು ಗಿಡದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಫ್ಲವರ್ಸ್ ಬರುತ್ತೆ, ಹೂವು ಬರುತ್ತೆ. ಆದ್ರೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಕೂಡ ಕಾಯಿಯಾಗಿ ಕಚ್ಚಲ್ಲ. ಸೊ ಇದನ್ನ ನಾವು ಕನ್ವರ್ಷನ್ ಅಂತ ಹೇಳ್ತೀವಿ. ಸೊ ಈ HUMIC ACID ಅನ್ನ ನಾವು ನಿಯಮಿತವಾಗಿ ಬಳ ಬಳಕೆ ಮಾಡ್ತಾ ಬಂದಂಗೆ ಏನಾಗುತ್ತೆ, ಈ ರಿಟೆನ್ಷನ್ ಅಂದ್ರೆ ಫ್ಲವರ್ ಓಪನಿಂಗು ಜಾಸ್ತಿ ಆಗುತ್ತೆ ಮತ್ತು ಫ್ರೂಟ್ ಸೆಟ್ಟಿಂಗ್ ಅಲ್ಲಿ ರಿಟೆನ್ಷನ್ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ನಮಗೆ ಎಂಡಲ್ಲಿ ಏನ್ ಹೇಳ್ಬೇಕು ಅಂತಂದ್ರೆ ಒಂದು ಇಳುವರಿ ನಮಗೆ ಜಾಸ್ತಿಯಾಗಿ ಕಾಣಿಸುತ್ತೆ. ಇದು ಇದು ಒಂದು ಅಡಿಷನಲ್ ಆಗಿ HUMIC ACID ನ ನಿಯಮಿತವಾಗಿ ಬಳಸ್ತಾ ಬರೋದ್ರಿಂದ ನಮಗೆ ಉದಾಹರಣೆಗೆ ಆಗೋದು. ಇದೆಲ್ಲದ್ರ ಜೊತೆಗೆ ಕಾಲಕ್ರಮೇಣವಾಗಿ ಏನಾಗುತ್ತೆ, ನಿಮ್ಮ ಜಮೀನಿನ ಮಣ್ಣಿನ ರಚನೆ ಅಂತ ನಾವೇನ್ ಕರಿತೀವಿ ಅಂದ್ರೆ ಸಾಯಿಲ್ ಸ್ಟ್ರಕ್ಚರ್ ಅಂತ ಏನ್ ಕರಿತೀವಿ, ಅದು ಕೂಡ ನಮಗೆ ಇಂಪ್ರೂವ್ಮೆಂಟ್ ಆಗುತ್ತೆ, ಅಂದ್ರೆ ಒಳ್ಳೇದಾಗತ್ತೆ. ಇದ್ರ ಜೊತೆಗೆ ನೀರ್ ಹಿಡಿದಿರೋ ಶಕ್ತಿ ಏನಿದೆ ಅದು ಜಾಸ್ತಿ ಆಗುತ್ತೆ. ನೀರ್ ಹಿಡಿದಿರೋ ಶಕ್ತಿ ಜಾಸ್ತಿ ಆಗುತ್ತೆ ಅಂದಾಗ ಒಂದು ನೀವು ಗಮನಕ್ಕೆ ತಗೊಳ್ಬೇಕು, ಯಾರ ಜಮೀನು ಬ್ಲ್ಯಾಕ್ ಕಾಟನ್ ಸಾಯಿಲ್ ಅಥವಾ ಕಪ್ಪು ಅಂದ್ರೆ ಈಗ ಜೇಡಿ ಮಣ್ಣಿನ ಜಾಸ್ತಿ ಇರ್ತಕ್ಕಂಥ ಜಮೀನೇನಿರುತ್ತೆ ಅವರು ಈ HUMIC ACID ಕಡಿಮೆ ಬಳಸಿ. ಅದೇ ಮರಳು ಮಿಶ್ರಿತ ಜಮೀನು ಅಥವಾ ಮಸಾರಿ ಜಮೀನು ಅಂತ ನಾವೇನ್ ಕರಿತೀವಿ ಅಥವಾ ರೆಡ್ ಲೋಮಿ ಸಾಯಿಲ್ ಅಂತ ಏನ್ ಕರಿತೀವಿ ಅಂಥವರು ಈ HUMIC ACID ಅನ್ನ ಜಾಸ್ತಿ ಬಳಸಿ. ಸೊ that ಅವಾಗ ಇರಿಗೇಷನ್ ಶೆಡ್ಯೂಲ್ ಅಂತ ನಾವೇನ್ ಕರಿತೀವಿ, ನೀರಿನ ನಿರ್ವಹಣೆ ಕೂಡ ನೀವು ಕರೆಕ್ಟಾಗಿ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಬ್ಲ್ಯಾಕ್ ಕಾಟನ್ ಸಾಯಿಲ್ಸ್ ನಲ್ಲಿ ನಿಯಮಿತವಾಗಿ HUMIC ACID ನ ಕಡಿಮೆ ಬಳಸಿದ್ರೆ ಒಳ್ಳೇದು. ಇದು ಗೊತ್ತಿಲ್ಲ, ಎಸ್ಪೆಷಲಿ ಕಬ್ಬು ಬೆಳೆಯೋರು ಮತ್ತು ನಾರ್ತ್ ಕರ್ನಾಟಕ ಅದೇನ್ ಬರುತ್ತೆ ಆ ಒಂದು ಡಿಸ್ಟ್ರಿಕ್ಟ್ ನಲ್ಲಿ HUMIC ACID ನ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಬಳಸಿದ್ರೆ ಸಾಕಾಗತ್ತೆ. ಉಳಿದಿರೋರು ಈ ತರ ರೆಡ್ ರೆಡ್ ಲೋಮಿ ಸಾಯಿಲು ಅಥವಾ ಸ್ಯಾಂಡಿ ಸಾಯಿಲ್ಸು ಇಂಥವರೆಲ್ಲ ಇರುವಂಥವ್ರು ನಿಯಮಿತವಾಗಿ ರೆಗ್ಯುಲರ್ ಆಗಿ ಏನ್ ಶೆಡ್ಯೂಲ್ ಇದೆ ಅದ್ರ ಪ್ರಕಾರ ಬಳಸೋದು ಉತ್ತಮ ಆಗುತ್ತೆ. ಇನ್ನು ಮೂರನೇದು, ಯಾವ ರೀತಿ ಬಳಸಬೇಕು? ನಾರ್ಮಲ್ ಆಗಿ ಇವತ್ತಿನ ದಿವಸ ನಿಮಗೆ ಮಾರ್ಕೆಟಲ್ಲಿ ಸಿಗುವಂಥ HUMIC ACID ಏನು ಅಂತಂದ್ರೆ ಗ್ರ್ಯಾನ್ಯೂಲ್ಸ್ ಆಗಿ ಸಿಗುತ್ತೆ, ಆಮೇಲೆ ಪೌಡರ್ ಆಗಿ ಸಿಗುತ್ತೆ ಮತ್ತು ಲಿಕ್ವಿಡ್ ಆಗಿ ಸಿಗುತ್ತೆ. ಸೊ ನಾನು ಹೇಳೋ ಪ್ರಕಾರ ಏನು ಅಂತ ಹೇಳಿದ್ರೆ ಪೌಡರ್ ಆಗಿರುವಂಥದ್ದನ್ನ ಯೂಸ್ ಮಾಡ್ಕೊಂಡಷ್ಟು ಒಳ್ಳೇದು. ಯಾಕಂತಂದ್ರೆ ಯಾವುದೇ ಒಂದು ನೈಸರ್ಗಿಕವಾಗಿ ರಚನೆಗೊಂಡು ಬರ್ತಿರ್ತಕ್ಕಂಥ ಜೈವಿಕ ಗೊಬ್ಬರ ಏನಿದೆ ಪೌಡರ್ ಫಾರಮ್ ಅಲ್ಲಿ ಇರುವಂಥದ್ದಕ್ಕೆ ಲಾಂಗಿವಿಟಿ ಜಾಸ್ತಿ ಇರುತ್ತೆ. ಅಂದ್ರೆ ಶೆಲ್ಫ್ ಲೈಫ್ ಅಂತ ನಾವು ಹೇಳ್ತೀವಿ. ಇವತ್ತು ತಯಾರು ಮಾಡಿರ್ತಕ್ಕಂಥದ್ದು ಒಂದು ವರ್ಷ ಆದ್ರೂ ಕೂಡ ಅದರಲ್ಲಿ ಯಾವುದೇ ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಇರಲ್ಲ. ಅದೇ ಲಿಕ್ವಿಡ್ ಆದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಡಿಟೀರಿಯೋರೇಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಲಿಕ್ವಿಡ್ ಗಿಂತ ನೀವು ಪೌಡರ್ ಆಗಿರುವಂಥದ್ದನ್ನ ಬಳಸೋದು ಉತ್ತಮ ಆಗುತ್ತೆ. ಇಲ್ಲಿ ಎರಡನೇ ಅಂಶ ಇನ್ನೊಂದೇನು ಮುಖ್ಯ ಇದ್ರಲ್ಲಿ ನಾವು ಗಮನಿಸಬೇಕಾಗಿರೋದು ಅಂತಂದ್ರೆ ನೀರಿನಲ್ಲಿ, ಸಾಧಾರಣ ನೀರಿನಲ್ಲಿ ಎಷ್ಟು ಮಟ್ಟಿಗೆ ಇದು ಕರಗುತ್ತೆ ಅಂತ ಅನ್ನೋದನ್ನ ನೀವು ಗುರ್ತ ಮಾಡ್ಕೊಳ್ಬೇಕು. ಯಾವ್ದಾದ್ರು ಬ್ರ್ಯಾಂಡ್ ತಗೊಳ್ರಿ ಮಾರ್ಕೆಟಲ್ಲಿ, ಅದೇನು ತೊಂದರೆ ಇಲ್ಲ. ಆದ್ರೆ ಯಾವುದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಫುಲ್ ಕರಗುತ್ತೆ ನೀರಲ್ಲಿ, ಯಾವುದು ಕೆಳಗಡೆ ಗಸಿ ಉಳ್ಕೊಳ್ಬಾರ್ದು ಮತ್ತು ಗ್ರ್ಯಾನ್ಯೂಲ್ಸ್ ಹಂಗೆ ಆಗಿ ಕರಗದಲ್ಲೇ ಉಳ್ಕೊಳ್ಬಾರ್ದು. ನೀರಲ್ಲಿ ಹಾಕಿದ ತಕ್ಷಣ ನೀಟಾಗಿ ಡಿಸೋಸಿಯೇಟ್ ಆಗಿ ಕರಗಬೇಕು. ಆ ರೀತಿ ಯಾವುದು ನಿಮಗೆ ಮಟೀರಿಯಲ್ ಸಿಗುತ್ತೋ ಅದನ್ನ ಖಂಡಿತವಾಗ್ಲೂ ಆ ಕಂಪ್ನಿ ಬ್ರ್ಯಾಂಡನ್ನು ನೀವು ಯೂಸ್ ಮಾಡಿ, ತೊಂದರೆ ಇಲ್ಲ. ಆದ್ರೆ ಇದನ್ನ ನೀವು ಕರಗೋದ್ರಲ್ಲಿ ಏನಾದ್ರು ಸಮಸ್ಯೆ ಇದೆ ಅಂತ ಅನ್ನೋದಾದ್ರೆ ಡ್ರಿಪ್ ಅಲ್ಲಿ ಫರ್ಟಿಗೇಷನ್ ಮೂಲಕ ಕೊಡ್ಲಿಕ್ಕೆ ತೊಂದರೆ ಆಗುತ್ತೆ. ಆವಾಗ ನಾವೇನಿದ್ರು ಹೊರಗಡೆ ಕರಗಿಸ್ಕೊಂಡ್ಬಿಟ್ಟು ಡ್ರೆಂಚಿಂಗ್ ಅಂತ ನಾವೇನ್ ಹೇಳ್ತೀವಿ, ಗಿಡದ ಸುತ್ತ ನೀರಲ್ಲಿ ಕರಗಿಸ್ಬಿಟ್ಟು ಹಾಕುವಂಥದ್ದು, ಆ ಒಂದು ಪದ್ಧತಿಯಲ್ಲಿ ಕೊಡ್ಲಿಕ್ಕೆ ತೊಂದರೆ ಇಲ್ಲ. ಇನ್ನು ಮೂರನೇದೇನು ಅಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಿ ಅಂತ ರೈತರು ಗುರ್ತ ಮಾಡ್ಕೊಳ್ಬೇಕು. ಇದನ್ನ ಹೇಳಲಿಕ್ಕೆ ಏನು ಇಷ್ಟಪಡ್ತೀನಿ ಅಂತಂದ್ರೆ ಇವತ್ತಿನ ದಿವಸ HUMIC ACID ಅನ್ನೋದು ಮಾರ್ಕೆಟಲ್ಲಿ ಟೆನ್ ಪರ್ಸೆಂಟ್ ಕಂಟೆಂಟ್ ಇಂದ ಹಿಡಿದು ಆಲ್ಮೋಸ್ಟ್ ಐವತ್ತು ಪರ್ಸೆಂಟ್ ತನಕನೂ ಕೂಡ ಸಿಗುತ್ತೆ. ಆದ್ರೆ ಈಗ ಎಕ್ಸಾಂಪಲ್ ಯೂರಿಯಾದಲ್ಲಿ ನೈಟ್ರೋಜನ್ ಎಷ್ಟಿದೆ ಅಂತ ಹೇಳಿದ್ರೆ ಬ್ಯಾಗ್ ಮೇಲೆ ಬರ್ದಿರುತ್ತೆ, ನಲ್ವತ್ತಾರು ಪರ್ಸೆಂಟ್ ನೈಟ್ರೋಜನ್ ಇದೆ ಅಂತ ಬ್ಯಾಗ್ ಮೇಲೆ ಬರ್ದಿರುತ್ತೆ. ಅದೇ ರೀತಿ ಯಾವುದೇ HUMIC ACID ನಿಮಗೆ ಮಾರ್ಕೆಟಲ್ಲಿ ಸಿಗೋದಾದ್ರೂ ಕೂಡ ಅರವತ್ತೈದರಿಂದ ಅರವತ್ತೇಳು ಪರ್ಸೆಂಟ್ HUMIC ACID ಇದೆ ಅಂತ ಅನ್ನೋದಾದ್ರೆ ಅದು maximum content. Hundred percent humic acid ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ಜನ ಮೋಸ ಹೋಗೋದು ಬೇಡ. ಇದು ಸ್ವಲ್ಪ ಗಮನ ಇಟ್ಟು ಅವ್ರು ಏನು ವರ್ಡಿಂಗ್ಸ್ ಬರ್ದಿರ್ತಾರೆ, ಚೀಲದ ಮೇಲೆ ಏನು ಬರ್ದಿರ್ತಾರೆ, ಬಕೆಟ್ ಮೇಲೆ ಏನು ಬರ್ದಿರ್ತಾರೆ ಅಥವಾ ಪ್ಯಾಕೆಟ್ ಮೇಲೆ ಏನು ಬರ್ದಿರ್ತಾರೆ ಕರೆಕ್ಟಾಗಿ ನೋಡಿ ತಿಳ್ಕೊಂಡು ನಿಮ್ಮ ಆಯ್ಕೆನ ನೀವು ಮಾಡ್ಕೊಳ್ಳಿ. ಆಮೇಲೆ ಈ ರೀತಿ ಜೊತೆಗೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಈ ಒಂದು HUMIC ACID ಆರ್ಗ್ಯಾನಿಕಲಿ ಕೊಡೋದ್ರಿಂದ ಮತ್ತು ಪಿ ಎಚ್ ಬಫರ್ ಮಾಡೋ ಕೆಪಾಸಿಟಿ ಇರೋದ್ರಿಂದ ನೀವು ಸಾಮಾನ್ಯವಾಗಿ ಈಗ ರಾಸಾಯನಿಕ ರಸಗೊಬ್ಬರಗಳು ಏನಿದ್ದಾವೆ, ಡಿ ಎ ಪಿ ಆಗ್ಬೋದು, ಯೂರಿಯಾ ಆಗ್ಬೋದು, ಅಥವಾ ಕಾಂಪ್ಲೆಕ್ಸ್ ಗೊಬ್ಬರಗಳು ಇಪ್ಪತ್ತಿಪ್ಪತ್ತು ಸೊನ್ನೆ ಅಥವಾ ಸುಫಲ ಆಗ್ಬೋದು, ಹದಿನೈದು ಹದಿನೈದು ಹದಿನೈದು, ಇದು ಯಾವುದೇ ರೀತಿ ಗೊಬ್ಬರ ಆಗಿದ್ರು ಕೂಡ ಅವುಗಳ ಜೊತೆಗೆ ಮಿಶ್ರಣ ಮಾಡಿ ಉಪಯೋಗ ಮಾಡಿಕೊಂಡಾಗ ನಿಮಗೆ ಹೆಚ್ಚಿನ ರೀತಿಯಲ್ಲಿ ಲಾಭ ಕಾಣಲಿಕ್ಕೆ ಸಿಗತ್ತೆ. ಈಗ ಇಷ್ಟು ಒಂದು HUMIC ACID ಬಗ್ಗೆ ನಾನು ಇವತ್ತಿನ ದಿವಸ ನಿಮಗೆ ತಿಳಿಸಿದ್ದೀನಿ. ಈ ವಿಚಾರದಲ್ಲಿ ನಿಮಗೇನಾದ್ರು ಅತಿ ಹೆಚ್ಚಿನ ವಿಷಯ ಬೇಕು ಅಥವಾ ಇನ್ನು ತಿಳ್ಕೊಳ್ಬೇಕು ಅಂತ ಅನ್ನೋದಿದ್ರೆ ಖಂಡಿತವಾಗ್ಲೂ ಕಾಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸ್ಕೊಡಿ. ಆಮೇಲಿಂದ ಇದು ಕರ್ಗೋ ರೀತಿದು ಟೆಸ್ಟ್ ಮಾಡ್ಲಿಕ್ಕೆ ಏನು ಮಾಡಬೇಕು ಅಂತ ಅನ್ನೋದಕ್ಕೆ ಈ ಒಂದು ವಿಡಿಯೋ ಜೊತೆಗೆ ಒಂದು ಸಣ್ಣ ವಿಡಿಯೋ ನಿಮಗೆ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀವಿ. ಅದನ್ನು ನೋಡಿ ಗಮನಿಸ್ಕೊಳ್ಳಿ ಮತ್ತು ನಿಮ್ಮ ಆಯ್ಕೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಿ. ನಮಸ್ತೆ.